ನಮಸ್ಕಾರ ವೀಕ್ಷಕರಿ ಕನ್ನಡ ಚಿತ್ರರಂಗದ ಪ್ರಜಾವಾಣಿ ಕನ್ನಡ ಅವಾರ್ಡ್ ನ ಮೂರನೇ ಆವೃತ್ತಿಯಲ್ಲಿ ನಟ ದುನಿಯಾ ವಿಜಯ್ ಅವರಿಗೆ ಅತ್ಯುತ್ತಮ ನಟ ಪ್ರಶಸ್ತಿ ಲಭಿಸಿದೆ ಎರಡ್ ಸಾವಿರದ ಕರ್ನಾಟಕದಲ್ಲಿ ತೆರೆ ಕಂಡ ನೂರಕ್ಕೂ ಹೆಚ್ಚು ಕನ್ನಡ ಚಿತ್ರಗಳಲ್ಲಿ ಒಟ್ಟು ಒಂಬತ್ತು ಜನರಿಗೆ ಅತ್ಯುತ್ತಮ ನಟ ಪ್ರಶಸ್ತಿ ದೊರಕಿದೆ ಭೀಮಾ ಚಿತ್ರದ ನಟನೆಗೆ ನಟ ದುನಿಯಾ ವಿಜಯ್ ಅವರಿಗೆ ಈ ಪ್ರಶಸ್ತಿ ಲಭಿಸಿದ್ದು ಉತ್ತರ ಕರ್ನಾಟಕದ ಮಂದಿಗೆ ಜೈ ಎಂದಿದ್ದಾರೆ ಮತ್ತೊಂದು ನನ್ನ ನಿರ್ದೇಶನಾಗಿ ಕೂಡ ಕರ್ಕೊಂಡು ಹೋಗ್ತಿರೋ ಎಲ್ಲ ಕನ್ನಡ ಶ್ರೀರಸಿಕರಿಗೂ ನನ್ನ ನೆಚ್ಚಿನ ಅಭಿಮಾನಿಗಳು ಇದನ್ನ ಪುಸ್ತಕ ಈ ಅವಾರ್ಡ್ನ ಸರ್ ನಿಮ್ಮ ಚಿತ್ರಗಳಲ್ಲಿ ನಟನೆ ಕಥೆ ಎಲ್ಲವೂ ಅದ್ಭುತವಾಗಿರುತ್ತೆ ಇದ್ರ ಜೊತೆ ಪ್ಯಾನಲ್ ಸೂಪರ್ ಆಗಿರೋದು ಹಾಡುಗಳು ಸರ್ ಈಗ ಸಿನಿಮಾ ಜಗತ್ ಅಂದ್ರೆ ಸಿನಿಮಾ ಜನಪ್ರಿಯ ಆಗ್ತಾ ಇದ್ದಂಗೆನೆ ಎಲ್ಲ ಹೀರೋಗಳು ಬಿಲ್ಡಪ್ ಅದು ಇದೆಲ್ಲವೂ ಆಗ್ತಾ ಹೋಗ್ತಾ ಇರುತ್ತೆ ಸರ್ ಆದ್ರೆ ನಿಮ್ದೇನ್ ಸರ್ ಹಾಡುಗಳು ತೀರಾ ಗ್ರೌಂಡ್ ಟು ಗ್ರೌಂಡ್ ಟು ಬಟ್ ನೆಕ್ಸ್ಟ್ ಲೆವೆಲ್ ಅಂದ್ರೆ ಹಳೆ ಪಾತ್ರೆ ಹಳೆ ಕಬ್ಬಿಂದ ಸ್ಟಾರ್ಟ್ ಮಾಡಿದ್ರೆ ಕರಿ ಐ ಲವ್ ಯು ಸಾಲ ಮಾಡಿ ಆದ್ರೂ ತುಪ್ಪ ತಿನ್ನು ಓಕೆನಾ ಎಲ್ಲಾ ಪಾಸ್ ಹಾಡುಗಳು ಆದ್ರೆ ಬಹಳ ಹೃದಯಕ್ಕೆ ಹತ್ತಿರವಾದಂತಹ ಭಾಷೆಯಲ್ಲಿ ಇರುವಂತಹ ಹಾಡುಗಳು ಸರ್ ಇದ್ರ ಜೊತೆಯಲ್ಲಿ ಸಾವಿನ ಸಾಂಗ್ ನ ಒಂದು ಟ್ರೆಂಡ್ ಮತ್ತೆ ಶುರು ಮಾಡಿದ್ದೆ ನೀವಂತ ಹೇಳ್ಬೋದು ಸರ್ ಆ ಇದು ಹೇಗೆ ಸ್ಟಾರ್ಟ್ ಆಯ್ತು ಇದ್ರ ವಿಶೇಷತೆ ಏನು ಸರ್ ನೀವ್ ತುಂಬಾ ಬಿಲ್ಡ್ ಅಪ್ ಬಿಡಲ್ಲ ತುಂಬಾ ಬಿಲ್ಡ್ ಅಪ್ ಆಗೋದ್ರೆ ಪಾಪ ಎಲ್ಲ ನೆಲ್ ಬೆಲ್ಲಿನವ್ರೆ ಸಿನಿಮಾ ನೋಡೋದಲ್ವ ಅವ್ರ ಕಾಣಲಿ ಅಂತ ಅವ್ರ ನೇರವಾಗಿ ಅವ್ರ ಮನಸ್ಸಿಗೆ ಇಷ್ಟ ಆಗುವ ಹಾಗೆ ಅವ್ರ ನೇರವಾಗಿ ಮಾಡ್ತೀನಿ ಒಂದು ಆ ಇನ್ನೊಂದು ಎಲ್ಲರಿಗೂ ನಮ್ಮ ಭಾಷೆ ನನ್ನ ನನ್ನ ಮನೇಲಿ ಆಡ್ತಿರೋ ಮಾತು ಅನ್ನಿಸ್ಬೇಕು ಅದೊಂದು ಅದು ಬಿಟ್ರೆ ಮತ್ತೆ ಪ್ರತಿಯೊಬ್ಬ ಕಲಾವಿದರು ಅಂದ್ರೆ ಸಿನಿಮಾದ ಪ್ರತಿಯೊಬ್ಬ ಕಲಾವಿದರು ಒಬ್ರೊಬ್ರು ಕೂಡ ಆಗಿರ್ತೀನಿ ಯಾವಾಗ್ಲೂ ಅದಕ್ಕೆ ಸಕ್ಸಸ್ ಯಾವಾಗಲೂ ಇರುತ್ತೆ ಅಂತ ಸರ್ ವಿಷಯ ಕರ್ನಾಟಕದ ಉತ್ತರ ಭಾಗ ನಿಮ್ಮ ಸಿನಿಮಾಗಳಲ್ಲಿ ಅಥವಾ ನಿಮಗೆ ಪರ್ಸನಲ್ ಆಗಿ ಉತ್ತರ ಕರ್ನಾಟಕ ತುಂಬಾ ಇಷ್ಟ ಅಂತ ನಾವು ಕೇಳ್ಪಟ್ಟಿದೀವಿ ಸರ್ ಇದ್ರ ಬಗ್ಗೆ ನಿಮ್ಮ ಮಾತು ಸರ್ ಉತ್ತರ ಕರ್ನಾಟಕ ನಿಜವಾಗ್ಲೂ ಮತ್ತೊಂದು ತಾಯಿ ಇನ್ನೊಂದು ಜನ್ಮ ಇನ್ನೊಂದು ಜೀವ ಕೊಟ್ಟ ಕೊಟ್ಟಿರೋ ಹಾಗೆ ನನ್ನ ಕಾಪಾಡ್ತಾ ಇದೆ ಕೈ ನಡೆಸ್ತಾ ಇದೆ ಯಾವ ಜನ್ಮದ ಋಣ ಇತ್ತೋ ಗೊತ್ತಿಲ್ಲ ನಾನು ಹುಟ್ಟಿದಾಗ ಇಲ್ಲಿ ಉಟ್ಟು ಯಾವುದೋ ಹಳ್ಳಿಲಿ ಬೆಳೆದವ್ನು ಆದರೆ ಉತ್ತರ ಕರ್ನಾಟಕ ಬೆಲೆ ಕಟ್ಟಕಾದಷ್ಟು ಋಣನ ನನ್ನ ತಲೆ ಮೇಲೆ ಒರಿಸಿದಾರೆ ಹಂಗಾಗಿ ನಾನು ಅವ್ರಿಗೆ ಸದಾ ಚಿರಗುಣಿಯಾಗಿರ್ತೀನಿ ಜೈ ಉತ್ತರ ಕರ್ನಾಟಕ ಸರ್ ಕಳ್ಸಿಕೊಡಕಿಂತ ಮುಂಚೆ ನಿಮಗೆ